ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ tariff ಅಸ್ತ್ರವನ್ನ ಪ್ರಯೋಗ ಮಾಡೇ ಬಿಟ್ಟಿದ್ದಾರೆ. 185ಕ್ಕೂ ಹೆಚ್ಚು ರಾಷ್ಟ್ರಗಳ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫನ್ನು ಹೇರುವ ಮುಖೇನ ಜಗತ್ತಿನ ಮೇಲೆ ವ್ಯಾಪಾರಿ ಯುದ್ಧವನ್ನು ಸಾರಿ ಜಾಗತಿಕ ಆರ್ಥಿಕತೆಯನ್ನೇ ಬುಡಮೇಲು ಮಾಡಿದ್ದಾರೆ. ಟ್ರೇಡ್ ಭಾಷೆಯಲ್ಲಿ ಯಾವುದೇ ಒಂದು ರಾಷ್ಟ್ರ ತಾನು ಆಮದು ಮಾಡಿಕೊಳ್ಳುವಂತಹ ವಸ್ತುಗಳಿಗೆ ತೆರಿಗೆ ಹಾಕಿದ್ರೆ ಅದನ್ನು tariff ಅಂತ ಕರೆಯಲಾಗುತ್ತೆ. Reciprocal tariff ಮುಖಾಂತರ ನಾನು ಅಮೇರಿಕಾವನ್ನ ಮತ್ತು ಅಮೇರಿಕಾದ ಇಂಡಸ್ಟ್ರೀಸ್ಗಳನ್ನು ಮತ್ತೆ ಸ್ವತಂತ್ರಗೊಳಿಸ್ತಾ ಇದ್ದೀನಿ ಅಂತ ಇದ್ದಾರೆ ಟ್ರಂಪ್ ಅವರು. ಉಳಿದಂತಹ ಎಲ್ಲ ಏಷ್ಯನ್ ರಾಷ್ಟ್ರಗಳಿಗೆ ಹೋಲಿಸಿದರೆ ನಮ್ಮ ದೇಶ ಭಾರತದ ಮೇಲೆ ಟ್ರಂಪ್ ಅವರು ಕೇವಲ 26% ಪ್ರತಿಸುಂಕವನ್ನು ಹೇರಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಭಾರತಕ್ಕೆ ವರದಾನ ಆಗಬಹುದು ಅನ್ನುವಂಥ ರೀತಿ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಉಳಿದಂತಹ ಏಷ್ಯನ್ ರಾಷ್ಟ್ರಗಳಿಗೆ ಹೆಚ್ಚಿನ tariff ವಿಧಿಸಿರುವಂತಹ ಕಾರಣ ಇದು ಭಾರತಕ್ಕೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ಆಗಬಹುದು ಅನ್ನುವಂಥ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ನಮ್ಮ ವಸ್ತುಗಳು ಕಡಿಮೆ ಬೆಲೆಗೆ ಸಿಗುವಂಥ ಕಾರಣಕ್ಕೆ ನಮ್ಮ ವ್ಯಾಪಾರ ವಹಿವಾಟು ಚೆನ್ನಾಗೇ ನಡೆಯೋದಕ್ಕೆ ಸಾಧ್ಯ ಇದೆ. ಒಟ್ಟಾರೆ ಟ್ರಂಪ್ ಅವರ ಈ ಒಂದು tariff ಹೇರಿಕೆಯಿಂದ ಜಾಗತಿಕ ಮಟ್ಟದಲ್ಲಿ ಏನೆಲ್ಲ ಪರಿಣಾಮಗಳು ಆಗುತ್ತೆ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ.